ಬಿಡ್ರಿ, ಯಾಕೆ ಕೆಲ್ಸ ಮಾಡಾಕ ಬಿಡೋದಿಲ್ಲ ನೀವ್ ನಂಗ.
ಅಲ್ಲಲ್ಲೇ ನಿನ್ ಕೆಲಸ ನೀ ಮಾಡು, ನಾನು ಕೆಲಸನ ಮಾಡ್ತೀನಿಲ್ಲ.
ಏನ್ರಿ ಹೆಂಡತಿ ಮೇಲೆ ಇಷ್ಟು ಪ್ರೀತಿ ಬಂದೈತಲ್ ನಿಮ್ಗ?
ದಿನ ಯಾವ್ದಾರ ಗಾಡಿ ಬಾಡಿಗೆ ಹೋಗ್ತಿದ್ದೆ, ಇವತ್ತು ಯಾವ ಬಾಡಿಗೆ ಎಲ್ಲ ಮನ್ಯಾಗ ಅದೀನಿ. ಮತ್ತು ಯಾವುದು ಕೆಲಸನೂ ಇಲ್ಲ, ಟೈಮ್ ಪಾಸ್ ಆಗೋಲ್ದು. ಮತ್ತು ಮಾಡಿದ್ರೆ ಕಿರಿಕಿರಿ ನಿನಗೆ ಮಾಡಬೇಕು, ಕಾಡಿದ್ರೆ ನಿನಗೆ ಕಾಡ್ಬೇಕಿಲ್ಲ.
ನೀವ್ ಮಾಡೋದ್ ನೋಡಿ ಓಣ್ಯಾನವ್ರ ನಂಗ್ ಕಾಡಿಸ್ತಾರ ಆಮೇಲೆ.
ಒಂದು ಹಡದ ಮ್ಯಾಗ ಇಷ್ಟು ನಾಚ್ಕೊಳಕತ್ತಿ, ಮತ್ತು ಇದ ನಾಚ್ಕೊಳಕ್ ಇನ್ನೊಂದಾದ್ರೆ ಹೆಂಗ?
ಕುಂತ್ರೆ ನಿಂತ್ರ ಅದ ಚಿಂತೆ ಅಲ್ಲ ನಿಮ್ಗ.
ಗಂಡ ಹೆಂಡತಿ ನಡ್ಬರ್ಕ್ ಪ್ರೀತಿ ಇರ್ಬೇಕಂದ್ರ ಎರಡು ಮನಸ್ಸು ಒಂದಾಗ್ಬೇಕು. ಎರಡು ಮನಸ್ಸು ಒಂದಾಗ್ಬೇಕಂದ್ರ ಇಂಥವೇನ್ರ ಕಿರಿಕಿರಿ ನಡೀತಾನೆ ಇರ್ಬೇಕು.
ನೀವ್ ಈಗ ಹಿಂಗ್ ಮಾಡ್ತೀರಿ, ನೀವ್ ಗಾಡಿ ಬಾಡಿಗೆ ಹೋಗ್ತಿರಲ್ಲ, ಅವ ನೆನ್ಪ್ ಬರ್ತಾವ ನಂಗ್.
ನೆನಪು ಬರ್ತಾವಲ್ಲ?
ಹ್ಮ್.
ಹಾ,
ಇಂಥ ಮಾತು ಹೇಳಿ ನನ್ನ ಮಗಳ ಜೀವನ ಆಗ್ಲಿಕ್ಕೆ ತಂದು ನಿಂದಿರ್ಸಿ. ಮುಂದಿಂದ ಏನಾರ ವಿಚಾರ ಐತೆ ನಿನಗ?
ಯಾಕಪ್ಪ ಆ ಕಡೆಯಿಂದ ಸಿಟ್ಟಾಗೆ ಬಂದಿಯಲ್ಲ, ಹುಡ್ಗಾಟ್ಕೆ ಮಾಡಾತಿ?
ಸಾಕ್ ಸುಮ್ ಕುಂದ್ರವ, ನನಗೂ ಎಲ್ಲ ಗೊತ್ತಾಗೈತಿ. ಇನ್ನ ನಿನ್ನ ಗಂಡನ ಮಾತಿಗೆ ಎಷ್ಟು ದಿನ ಬೆರಗಾಕಾಕಿ?
ಬೆರುಗಾಗೋದ? ಯಾಕೆ ಮಾವ, ಏನ್ ತಿಳ್ಕೊಂಡ್ ಏನ್ ಮಾತಾಡಕತ್ತಿ?
ನಿಮ್ಮ ಅವ್ವ ಬಂದಿದ್ಲಂತಲ್ಲ, ಹೌದಾ?
ಹೌದು ಮಾವ.
ಮತ್ತ ನನ್ನ ಮಗಳಿಗೆ ಮನ್ಯಾಗ ಕುಂತ ಏನ್ ಮಾಡ್ತಿ, ಕೆಲ್ಸಕ್ಕರ ಹೋಗು ಅಂತ ಹೇಳ್ಯಾಳಂತ, ಖರೆ ಏನ?
ಹಂಗೇನ್ ಅಂದಿಲ್ಲಪ್ಪ, ಬಂದ್ರು ಇದ್ರು ಹೋದ್ರು ಅಷ್ಟ.
ನಾ ಎಲ್ಲ ತಿಳ್ಕೊಂಡೇನವ. ಅಲ್ಲ, ನಿನಗ ಕೆಲ್ಸಕ್ ಹೋಗು ಅಂತಾಳಂತ ಅಂದ್ರ ನಾ ನಿನಗ ಹಂಗ ಬೆಳ್ಸಿನ?
ಮಾವ, ನಮ್ಮವ್ವ ತಿಳಿಲಾರ್ಕ ಅಂದಾಳ, ನಾನು ಬೈದ ಕಳ್ಸೀನಿ. ತವ್ರ ಮನ್ಯಾಗ ಹಂಗ ಬೆಳೆದಾಳ ಹಿಂಗ್ ಬೆಳೆದ, ಇಲ್ಲಂಗ ವಾ ಇಲ್ಲಂಗ ಚಲೋ ಅನ್ಸತ್ತೆ ತಂದೀನಿ. ಅದಕ್ಕ ನಮ್ಮವ್ವ ಸಿಟ್ಟಿಗೇರ್ ಹೋಗ್ಯಾಳ. ಈಕಿನ ನಾ ಬಿಟ್ಟು ಕೊಟ್ಟಿಲ್ರಿ.
ಹೌದಪ್ಪ.
ಪದ್ಮಿನಿ, ಕೂನ್ ಇರ್ಲಿ ಅಂತ ನಿಮ್ಮ ಅವನ ಕಿವ್ಯಾನು ನಿನಗ್ ಕೊಟ್ಟಿತ್ತಿಲ್ಲ, ಎಲ್ಲದಾವ ಅವು? ನಿನ್ನ ಕೇಳಕತ್ತೇನೆ, ಎಲ್ಲದಾವ ಅವು?
ಅದಾವಪ್ಪ, ಒಳಗದಾವ್, ನಾನ ಬಿಚ್ಚಿಟ್ಟೀನಿ.
ಮುಚ್ಚಿಟ್ಟಿಯೋ ಇಲ್ಲ ನಿನ್ನ ಗಂಡನ ಸಾಲದ ಸಂಬಂಧ ಅದನ್ನ ಮಾರಿದ್ದನ್ನ ನನ್ನ ಮುಂದೆ ಮುಚ್ಚಿಡಕತ್ತೀಯೋ?
ಹಂಗೇನಿಲ್ಲಪ್ಪ, ಒಳಗದಾವ್.
ನಿನ್ನ ಗಂಡನ ಗಾಡಿ ಸಾಲದ ಸಂಬಂಧ ಅದನ್ನ ಮಾರಿದ್ದು ನನಗ್ ಗೊತ್ತಿದ್ರು ಮತ್ತೆ ನನ್ನ ಮುಂದೆ ಮುಚ್ಚಿಡಕತ್ತೀಯಲ್ಲ. ಏ, ನನ್ನ ಮಗಳಂದ್ರೆ ಏನಂತ ತಿಳಿದಿವ ನೀನು?
ಇದ್ದಿದ್ ಹೇಳ್ಬೇಕಂದ್ರ ಗಾಡಿ ಕಂತ ತುಂಬಿದ್ದಿಲ್ರಿ, ಬ್ಯಾಡಂದ್ರು ಬಿಚ್ಚಿ ಕೊಟ್ಟಾಳ. ಮಾರಿಲ್ಲ, ಒತ್ತಿ ಇಟ್ಟದ. ಇವತ್ತಲ್ಲ ನಾಳೆ ನಾ ಬಿಡಿಸ್ಕೊಡ್ತೀನಿ ರೀ, ನಾ ಬಿಡಿಸ್ಕೊಡ್ತೀನಿ ರೀ.
ಸಾಲದ ಸಂಬಂಧ ಈಗ ಕಿವ್ಯಾಂದಿಟ್ಟಿ ಮುಂದೆ ಕೊಳ್ಳಂದಿಡ್ತಿ, ನಾಳೆ ನನ್ನ ಮಗಳಿಗೆ ಒತ್ತಿ ಇಡ್ತಿ. ಏಯ್, ದುಡ್ಡು ಸಾಕುದಾಗ್ಲಿಲ್ಲ ಅಂದ್ರ ಅಕ್ಕಿನ ಯಾಕೋ ನೀ ಮದ್ವೆ ಆಗ್ಬೇಕು?
ಎಷ್ಟ ಕಷ್ಟ ಇದ್ರು ನನ್ನ ಮಗಳು ನಿನ್ ಜೊತೆ ಇದ್ರನ ಖುಷಿ ಇರ್ತಾ ತಂದವರು. ಇವತ್ತು ಯಾಕ್ರಿ ನಿಮ್ ಬಾಯಾಗ ಇಂಥ ಮಾತ? ಇದು ಒಂದು ಬಿಟ್ರೆ ನನ್ನಿಂದ ಬ್ಯಾರೆ ತಪ್ಪು ಏನ್ರ ಕಂಡು ಬಂದ್ರೆ ಹೇಳ್ಬಿಡ್ರಿ, ನಿಮ್ ಕಾಲ್ ಬಿದ್ದು ಕ್ಷಮೆ ಕೇಳ್ತೀನಿ. ಆದ್ರೆ ಯಾಕ್ರಿ ಮಾತಾಡೋ ಮಾತು ಹಿಂಗ್ ಬದಲಾತ?
ಏನೋ ವಯಸ್ಸಿನಾಗ ಘಾತ ಮಾಡ್ಕೊಂಡಾರ, ಮುಂದೆ ಜೀವನದಾಗ ತಿಳಿದ ನಡೀತಾರಂತಂದ್ರ ಒಂದ್ ಹಡದ್ರು ನಿಮ್ಮಿಬ್ರಿಗೂ ಏನೋ ಬುದ್ಧಿ ಬರವಲ್ದಲ್ಲ.
ಅಪ್ಪ, ನಾ ನಿನ್ ಮಗಳ, ಒಂದೇಟ್ ಹೊಡಿ ನಡಿತೈತಿ. ಆದ್ರೆ ನನ್ ಮುಂದ ನನ್ ಗಂಡಗ ಅನ್ನೋದ ಸರಿ ಅಲ್ಲ.
ಅನ್ನವನವ ನಾನು ಯಾಕ ಹೊಟ್ಟಿ ನಂದು ಉರಿತೈತಿ. ಇವಂಗ ಅಂಗೈಗಳ ಆಸ್ತಿ ಇಲ್ಲ ಅಂದ್ರುನು ನಿನ್ನ ಮದುವೆ ಮಾಡಿಕೊಟ್ಟೆ. ಯಾಕ ದುಡ್ದರ ಮುಂದೆ ನಿನ್ನ ಚಂದ ನೋಡ್ಕತ್ತಾನ ಅಂತ. ಆದ್ರ ಇವ ನೋಡಿದ್ರ ನಿನ್ನ ಕಿವ್ಯಾನು ಒತ್ತಿಟ್ಟು ಆರಾಮ್ ಜೀವನ ಮಾಡಕತ್ತಾನ. ಸಿಟ್ಟು ಬರಂಗಿಲ್ಲ.
ತಂದು ಕೊಡ್ತೀನಿ ಮಾವ, ಸಂಜೆನಕ ಏನಾರ ಮಾಡಿ ಈಕಿನ ಕಿವ್ಯಾನು ತಂದು ಕೊಡ್ತೀನಿ. ತಪ್ಪಾತ್ ಮಾವ, ಈಕಿನ ಕಿವ್ಯಾನು ಬಿಚ್ಕೊಂಡು ಗಾಡಿ ಕಂತು ಕಟ್ಟಿದ್ಕ ದೊಡ್ಡ ತಪ್ಪಾತ್.
ಏ, ನನಗೆಲ್ಲ ತರ ಖುಷಿನ ಇತ್ತು. ನೀ ಯಾವಾಗ ಕಿವ್ಯಾನು ಬಿಚ್ಕೊಂಡು ಹೋಗಿ ಒತ್ತಿ ಇಟ್ಟಿ ನನ್ನ ಮನಸ್ಸ ಕಲ್ಲಾತು. ಆಯ್ತು, ಹ್ಯಾಂಗ ಬಿಚ್ಕೊಂಡು ಹೋಗಿ ಹಂಗ ತಂದು ಹಾಕದನ.
ಇಷ್ಟ ಕಷ್ಟ ಐತಂತ ಗೊತ್ತಿದ್ದನು ಹಿಂಗ್ ಮಾತಾಡಿದಿಲ್ಲಪ್ಪ, ಯಾಕ?
ಅವನ್ ಪ್ರೀತಿಗೊಂಗ ನಿನಗ್ ತಲೆಗೇರೈತಿ. ಈಗ ನಾ ನಿನ್ಗೆ ಏನ್ ಹೇಳಿದ್ರು ನಿನಗ್ ತಿಳಿಯಂಗಿಲ್ಲ. ಅಲ್ಲ, ಈಗ ನಿಮಗ ಒಂದ್ ಮಗು ಐತಿ, ಮುಂದ ಏನೋ ಒಂದ್ ಎರಡು ಹುಟ್ಟಿದ್ವು ಅಂದ್ರ ಹಿಂಗ ಮನ್ಯಾನ ಎಲ್ಲ ಮಾರ್ಕೊಂಡ್ ತಿನ್ನೋದ.
ಇದ್ ಅವ್ರಗ ನನ್ಗ ಬಿಟ್ಟಿದ್ದ, ನೀ ಹಿಂಗ್ ಬಂದ ಮಾತಾಡ್ಬಾರ್ದಿತ್ತ.
ಪದ್ಮಿನಿ, ಮನುಷ್ಯ ಆಶಾಗ್ ಬಿದ್ನಂದ್ರ ನೋಡು ಮುಂದ ಅದ ಕಾಯ್ ಮಾಡ್ಕೊತಾನ. ಈಗ ನೋಡು, ಈ ಕಿವ್ಯಾಂದಿಟ್ಟಾನ, ನಾಳೆ ಕೊಳ್ಳಂದಿಡ್ತಾನ, ಮುಂದ ನಿನ್ನ ತವರ ಮನೆ ಆಸ್ತಿಗೆ ಗಂಟು ಬೀಳ್ತಾನ. ಹಿಂಗಾದ್ರ ಮುಂದೆ ಹೆಂಗ?
ನನ್ ಗಂಡ ಏನ್ ಅನ್ನೋದ್ ನನಗ್ ಗೊತ್ತೈತಪ್ಪ, ನೀ ಏನ್ರ ಮಾತಾಡಕ್ ಹೋಗ್ಬೇಡ, ಬಾ ಬೆಳಗ.
ನಿಂದ್ರವ, ಒಳಗ್ ಬಂದು ಚಾ ಕುಡ್ದು ನನ್ನ ಮೊಮ್ಮಗನ ಮಾರಿ ನೋಡು ಖುಷಿ ನನಗಿಲ್ಲ. ಯಾವಾಗ ನಿನ್ನ ಕಿವ್ಯಾನ್ ತಂದು ಹಾಕ್ತಾನ ಅವಾಗ ಬರ್ತೀನಿ.
ಈ ಕಷ್ಟದಾಗ ಅದಾರಪ್ಪ, ಅವ್ರಿಗ್ ತಂದ್ ಹಾಕೋದು ಆಗೋದಿಲ್ಲ.
ತಂದು ಹಾಕುತ್ತಾನ, ನಾ ಬರಾಗಿಲ್ಲ.
ಅಪ್ಪ ನಿಂದಿರ ಅಪ್ಪ.
ನಮ್ಮ ಅಕ್ಕ ನಮ್ಮನ್ನು ಮನಿ ಬಿಟ್ಟು ಹೊರಗೆ ಹಾಕನ, ನಾವು ನಿಮ್ಮ ಆಸರದಾಗ ಅದೀವಿ. ನಮಗ್ ಯಾವ ಆಶಾಕಾಂಕ್ಷನೂ ಇಲ್ರಿ.
ಅದಕ್ಕ
ನಿಮ್ಮ ಆಸ್ತಿ ನಿಮ್ಮ ಹಳ್ಯಾನ ಹೆಸರು ಹೆಚ್ಚಿದ್ರ ಅವ್ರು ಬಂಗಾರದಂಗ ಜೀವನ ಮಾಡ್ಬೋದಲ್ರಿ.
ದುಡ್ಕೊಂಡ್ ತಿನ್ನೋವಂಗ ದೊಡ್ಡಸ್ತಿಕೆ ಒಯ್ದು ಕೊಡುವಂದೇನ?
ನಾಲ್ಕು ಮಂದ್ಯಾಗ ನಿಮ್ಮ ಆಸ್ತಿ ನನಗೆ ಹಚ್ತೀನಿ ಅಂತ ಹೇಳಿರಿ. ನನ್ನ ಆಸ್ತಿನ ಅಲ್ಲಿ ರಗಡಿದ್ ಬಿಟ್ಟು ಬಂದೀನಿ. ಇನ್ನ ನಿಮ್ಮ ಆಸ್ತಿ ಮೇಲೆ ನನಗೆ ಯಾಕೆ ಆಸೆ ರೀ? ನಿಮ್ಮ ಮಗಳನ್ನ ಅವ ಚಂದ ನೋಡ್ಕೊಳಕತ್ತಾನ್ರಿ. ಅದಿಟ್ಟು ಆಸ್ತಿ ಅವಂಗ ಹಚ್ಚಿದ್ರ ಇನ್ನಿಟ್ಟು ಖುಷಿಯಿಂದ ಇರ್ತಾರಲ್ರಿ ಅವ್ರು.
ನೋಡಪ್ಪ, ಆಸ್ತಿ ಹಚ್ಚಂದ್ರ ಇನ್ನ ನನ್ನ ಸಣ್ಣ ಮಗಳ ಹೆಸರಿಗೆ ಹಚ್ತೇನೆ. ಆಕಿ ನಾ ಹೇಳ್ದಲ್ಲಿ ಮದ್ವಿ ಮಾಡ್ಕೊಂಡು ಹೋಗ್ಯಾಳ. ಆದ್ರೆ ಈಕಿ ಮದ್ವಿ ಮುಂದೆ ಇಟ್ಕೊಂಡು ಮತ್ತೊಬ್ಬನು ಕೂಡ್ಕೊಂಡು ಹೋಗ್ಯಾಳ. ಅಕ್ಕಿ ಮಾತ್ ನಾ ಕೇಳಂದಿ?
ಇಷ್ಟಪಟ್ಟನು ಕೂಡ ಮದ್ವೆ ಆಗ್ಯಾಳ, ಮಕ್ಕಳಾಗ್ಯಾವ, ಅವ್ರ ಜೀವನ ಒಟ್ಟೆಲ್ಲ ಚಂದ ನಡೆದದ. ನಿಮ್ಗೆ ಯಾಕ್ರಿ ಅಷ್ಟ ಅವ್ರ ಮ್ಯಾಲ ದ್ವೇಷ?
ಏನು ಯಾಕ ಎಂತ ಅಂತ ನಿನಗ್ ಮುಂದೆ ಗೊತ್ತಾಕತಿ. ಈಗ ಈ ವಿಷಯ ಮಾತಾಡಬೇಡ.
ಯಾಕ್ರಿ ನಮ್ಮಪ್ಪ ಹಂಗ ಅಂದಾನಂತೇಳಿ ಮನ್ಸಿಗೆ ಹಚ್ಕೊಂಡಿರೇನ?
ನಿಮ್ಮ ಅಪ್ಪನ ಮಾತು ನನಗೇನು ಮನ್ಸಿಗೆ ಹತ್ತಿಲ್ಲ, ಆದ್ರ ಮತ್ತೊಬ್ರು ಮಾತು ಕೇಳಿ ಮಾತಾಡಿದಿಲ್ಲ, ಅದು ಒಂಥರ ಹಳೆ ಅನ್ಸತ್ತೆ. ಯಾಕ ನೀನ್ ನಾ ಚಂದ ನೋಡ್ಕೊಂಡಿಲ್ಲ?
ಮಗಳ ಮೇಲೆ ಪ್ರೀತಿ ಸಂಬಂಧ ಏನೋ ಅಂದಾನ, ನನ್ ಸಂಬಂಧ ಹೋಗ್ಲಿ ಬಿಡ್ರಿ.
ಏ, ನಾ ಏನೋ ತಿಳ್ಕೊಂಡಿಲ್ಲ ಲೇ, ನೀ ಯಾಕದನ್ನ ಅಷ್ಟು ಹಳೆ ಮಾಡ್ಕೊಂಡಿ? ನಾ ಏನೋ ತಿಳ್ಕೊಂಡಿಲ್ಲಪ್ಪ.
ಬಡತನ ಸಿರಿತನದ ಬಗ್ಗೆ ಮಾತಾಡಿದ್ರಲ್ಲ, ನನಗ ಹಳ ಹಳ ಅನ್ಸೋದು, ಮತ್ ನಿಮಗ ಅನ್ಸೋದಿಲ್ಲನ?
ಹೆಣ್ಣು ಕೊಟ್ಟ ನನ್ ಬಳಕ ಮಗಳು ಹೆಂಗದಾಳ ಹೆಂಗಿಲ್ಲ ಅಂತ ವಿಚಾರ ಮಾಡ್ಯಾರ. ಸ್ವಲ್ಪ ಏನೋ ನಾವಿರೋ ಪರಿಸ್ಥಿತಿ ಸ್ವಲ್ಪ ಸಿಟ್ಟಿಗೆ ಬಂದಾರ, ಏನೋ ಒಂದ್ ಮಾತು ಮಾತಾಡ್ಯಾರ. ಅದನ್ನ ನಾವು ಮನ್ಸಿಗೆ ಹಚ್ಕೊಂಡ್ರ ಸಂಬಂಧ ಅನ್ನೋದು ಮುರಿದ ಹೋಗ್ತಾವ. ಮಾವ ಅಂದಾನ ಬಿಟ್ಟು ಬಿಡುದು.
ನಿಮ್ ಖುಷಿ ಸಂಬಂಧ ನಮ್ಮ ಅಪ್ಪಗ್ ಬರೋದ ಬೇಡ ಅಂತ ಹೇಳ್ತೀನಿ ತಗೋರಿ.
ಯಾರೇನೋ ಹೇಳ್ಯಾರ ಗೊತ್ತಿಲ್ಲ, ಈಗ ಏನೇನೋ ತಪ್ಪು ತಿಳ್ಕೊಂಡು ಮಾತಾಡಕತ್ತಾರ. ನೀ ಇಷ್ಟು ಹಿಂಗಂದೆ ಅಂದ್ರೆ ನಾ ಪೂರಾ ಅಲ್ಲಿ ಕೆಟ್ಟಾಗ್ಬಿಡ್ತೀನಿ. ಅವ್ರ ಮನ್ಸಿಗೆ ಯಾವಾಗ ಬರ್ತೈತೆ ಅವಾಗ ಬರ್ಲಿ, ಯಾವಾಗ ಹೋಗಿ ಬರ್ತೈತೆ ಅವಾಗ ಹೋಗ್ಲಿ, ಅವ್ರಿಗೆ ಏನು ಮಾತಾಡ್ಬೇಕು ಅನಿಸ್ತೈತೆ ಅದು ಮಾತಾಡ್ಲಿ. ನಾವ್ ಯಾರಿಗೇನು ಅನ್ನೋದು ಬೇಡಪ್ಪ.
ಆದ್ರೂ ನಮ್ಮ ಅಪ್ಪನ ಕೈಲೇ ಬೈಸೋದು ಅಂದ್ರ ನನಗ್ ಇಷ್ಟ ಆಗೋದಿಲ್ರಿ.
ನೀ ಬೈದ್ರ ಮನ್ಸಿಗೆ ಹಚ್ಕೊಳ್ಳಾರವ, ಇನ್ ನಿಮ್ಮ ಅಪ್ಪ ಬೈದ್ರ ಮನ್ಸಿಗೆ ಹಚ್ತಿದ್ದಿನ. ಯಾಕಂತ ಫೀಲ್ ಆಗಿ ಮಾತಾಡ್ತಿ? ನಂಗೇನೋ ತಿಳ್ಕೊಂಡಿಲ್ಲ. ತಿಂಗಳು ಒಪ್ಪತ್ನಾಗ ನಿಮ್ ರೊಕ್ಕ ನಾ ತಂದ ಕೊಡ್ತೀನಿ, ಆದ್ರ ನೀವು ರೊಕ್ಕ ಕೊಟ್ಟಿದ್ ನಮ್ಮ ಮಾವು ಗೊತ್ತಾಗ್ಬಾರ್ದು. ಮನಿಗೆ ಬಂದ ಬಾಯಿ ಬಂದಂಗ ಮಾತಾಡೋಗ್ಯಾನ, ಹೆಂಡತಿ ಮುಂದೆ ನನಗ ಅಸಹ್ಯ ಅನ್ಸತ್ತದ್ರಿ. ನಮ್ಮ ಮ್ಯಾಗ ಸ್ವಲ್ಪ ನಂಬಿಕೆ ಅನ್ನೋದಿತ್ತಂದ್ರ ಹೆಂಗಾರ ಮಾಡಿ ಹೆಂಗಾರ ಮಾಡಿ ಒಂದು 45,000 ಸಜ್ಜು ಮಾಡ್ರಿ.
ವೀರು, ನಾನ ಮನೆ ಬಿಟ್ಟು ಬಂದೇನಿ, ನಾ ಎಲ್ಲಿ ಕೊಡ್ಲಿ?
ಹೆಂಗಿದ್ರು ನಮ್ಮ ಮಾವಾರ್ ನಿಮ್ಮ ಮಾತು ಕೇಳ್ತಾರ, ನಮ್ಮ ಮಾವಾರಿಗೆ ನಿಮಗ ಬೇಕಂತ ಇಸ್ಕೋರಿ. ನೀವು ನನಗೆ ಕತ್ತ ಮುಚ್ಚಿ ಸಹಾಯ ಮಾಡಿದ್ರಿ ಅಂದ್ರ ಅಲ್ಲಿ ಮಾವು ನಂಬಿಕೆ ನಾವು ಉಳಿಸಬೇಕಾಗತ್ರಿ. ಹೆಂಗ ಏನೋ ನಮ್ಮ ಮಾವು ಗೊತ್ತಾಗ್ಬಿಟ್ಟೈತಿ ಈಗ.
ಇದೊಂದ್ಸಲ ನನಗೆ ಹೆಲ್ಪ್ ಮಾಡಿನ ತಿಳ್ಕೊ, ಮುಂದಿನ ಗಾಡಿ ಕಂತಿ ಏನ್ ಮಾಡವ, ಮುಂದಿನ ಜೀವನಕ್ಕೆ ಏನ್ ಮಾಡವ?
ಗಂಡ ಹೆಂಡತಿ ಖಾರ ರೊಟ್ಟಿ ತಿಂದು ಬದುಕ್ತೀವಿ, ಆ ಧೈರ್ಯ ನಮಗೈತಿ. ಆದ್ರ ಗಾಡಿ ಐತಿ ಅಂದ್ಬಿಡಕಾದ್ರ ಕಂತು ಮುಟ್ಸಬೇಕು, ಮುಟ್ಟಿಸ್ಬೇಕಂದ್ರ ಹಗಲ ರಾತ್ರಿ ಕತ್ತಿ ದುಡ್ದಂಗ ನಾನು ದುಡಿಬೇಕು.
ಅಂದಷ್ಟು ಸುಲಭ ಅಲ್ಲ. ಆ ಗಾಡಿ ನಂಬಿ ಬದುಕಾಕತ್ತೀನಿ. ಈ ಗಾಡಿ ದಂಧೆರ ಅದಾವ, ಗಾಡಿಗೆ ಬಾಡಿಗೆ ಎಲ್ರ ಬರತ್ತವನ?
ಗಾಡಿ ಬಿಟ್ಟು ಡ್ರೈವರ್ಗೆ ಬಿಟ್ಟು ಬ್ಯಾರೆ ಏನೂ ಗೊತ್ತಿಲ್ರಿ ನಂಗ. ದುಡಿ ಅಂದ್ರ ಹಗಲ ರಾತ್ರಿ ಡ್ರೈವರ್కి ಮಾಡೇ ದುಡಿತೀನಿ. ಆದ್ರ ಪುಣ್ಯಕ್ಕ ಬಾಡಿಗೆ ಬಂದ್ರ ಚಲೋ, ಬಾಡಿಗೆ ಬರ್ಲಿಕ್ಕಂದ್ರ ಅದ ಎದಿ ಹೊಡೆದೈತ್ರಿ. ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕ್ಲಿ ಅನ್ನೋ ಎದಿ ಹೊಡೆದೈತಿ.
ಯಾಕ ಕಣ್ಣೀರ್ ಹಾಕಿ ಮಾತಾಡ್ತಿ? ಒಂದ್ಸಲ ನಾ ನಿನ್ಗೆ ಆಸರಕ್ಕಿಂತ ತಗೋ.
ಭಾಳ ಖುಷಿ ಆತ್ರಿ. ನೀವು ನಂಗೆ ಸಹಾಯ ಮಾಡಿದ್ದು ನನ್ನ ಹೆಂಡತಿಗೂ ಗೊತ್ತಾಗಬಾರ್ದು, ನಮ್ಮ ಮಾವಗೂ ಗೊತ್ತಾಗಬಾರ್ದು. ಇವತ್ತ ಸದ್ಯ ಮಾಡ್ಕೊಂಡ್ ಬರ್ತೀನಿ ಮನ್ಯಾಗ ಹೇಳಿ ಬಂದೀನಿ.
ನಿಂಗ್ಯಾಕ್ ಬೇಕು ಅಷ್ಟು 40-50 ಸಾವಿರ ರೂಪಾಯಿ?
ನಾ ನಿಮ್ಗೆ ಎಂದೂ ಕೇಳಿಲ್ಲ, ಸ್ವಲ್ಪ ಬಹಳ ಅರ್ಜೆಂಟ್ ಅದ ತನ ಕೇಳಾಕತ್ತೇನಿ.
ಕೊಡ್ತೀನೋ, ಯಾರು ಇಲ್ಲಂದಾರ. ಆದ್ರ ಯಾಕ ಎದಕ್ಕಂತ ಹೇಳಲ್ಲ.
ಇದ್ದಿದ್ದು ಹೇಳಿನಿ ಅಂದ್ರೆ ಇವೇನು ರೊಕ್ಕ ಬರಕಲ್ಲ. ಇದು ರೀ, ನಮ್ ಗೆಳೆಯನ ಅವಾಗ ಆರಾಮಿಲ್ಲ, ಅದಕ್ಕೆ ಅವ್ರ ಮನ್ಯಾಗ ಇಲ್ಲತ್ತ, ಅದಕ್ಕೆ ನನಗೆ ಕೇಳಿದ್ರು, ನಾ ನಿಮ್ಗೆ ಕೇಳಾಕತ್ತೇನಿ.
ಈಗ ಯಾರಿಗೂ ಗೆಳೆಯರಿಗೆ ಸಹಾಯ ಮಾಡುವಂಗಿಲ್ಲಪ್ಪ. ಹ್ಮ್ ಹ್ಮ್ ಆತ್ ತಗೋ, ಯಾರಿಗೂ ಆರಾಮಿಲ್ಲ ಅಂತಿ, ಆಯ್ತು ಕೊಡ್ತೀನಿ.
ಕೇಳಿದ ತಕ್ಷಣ ನನಗೆ ರೊಕ್ಕ ಕೊಡಾಕತ್ತೀರಿ. ನಿಮ್ ಮನ್ಯಾಗ ಅಷ್ಟೆಲ್ಲ ತ್ರಾಸ ಅದ, ಅವ ರೊಕ್ಕ ಕೇಳಿದ್ರೆ ಯಾಕೆ ಕೊಡಲ್ಲ ನೀವು?
ಅವ ಎಂದೂ ನನಗ ರೊಕ್ಕ ಕೇಳಿಲ್ಲ, ಕೇಳಿದ್ರ ನಾ ಕೊಡಂಗೂ ಇಲ್ಲ. ಯಾಕ ಮತ್ತೆ ನೀ ರೊಕ್ಕ ತಗೊಂಡು ಕದ್ದು ಮುಚ್ಚಿ ಅವಂಗ ಕೊಡಾಕತ್ತೀಯನ?
ಅವ ನನ್ನ ಕೂಡ ನಡ್ಕೊಳ್ಳೋ ರೀತಿ ನೀತಿ ರೊಕ್ಕತನ ಏನು ಬಂದಿಲ್ರಿ.
ಆಯ್ತಲ್ಲಪ್ಪ, 40 ಅಲ್ಲ 50 ಕೊಡ್ತೀನಿ. ಆದ್ರ ಒಳ್ಳೆ ಇಸದ್ ಕೊಡೋ ಜವಾಬ್ದಾರಿ ನಿಂದ. ಮತ್ತೆ
ಏ ನಂದ್ರಿ ನಾ.
ನಾ ಯಾವ ಕೆಟ್ಟ ಉದ್ದೇಶ ಇಟ್ಕೊಂಡು ನಿನ್ನ ಕಡೆ ಬಂದಿಲ್ವ. ನಿನ್ನ ಗಂಡ ನಿಮ್ಮಪ್ಪನ ಹತ್ರನ ಸಾಲ ಮಾಡಕತ್ತಾನ.
ನನ್ ಗಂಡ ಸಾಲ ಮಾಡೋದನ್ನ ನಂಬೋದಿಲ್ಲಣ್ಣ.
ಗಾಡಿ ಅಂತರೂ ದುಡಿಯಾಕತ್ತಿಲ್ಲ, ಸಾಲ ಮುಗುಲ್ ಮುಟ್ಟಕತ್ತೈತಿ. ಪರಿಸ್ಥಿತಿ ಬಂದಂಗ ಸಾಲ ಮಾಡಬೇಕಲ್ವ?
ನಮ್ಮ ಅಪ್ಪನ ಮುಂದ್ ನಿಂತ ನನ್ ಗಂಡ ಮಾತಾಡೋದಿಲ್ಲ, ಅದ್ಹೆಂಗ್ ಸಾಲ ಮಾಡ್ತಾನ?
ನಿಮ್ಮಪ್ಪ ತಂದು ಇಟ್ಕೊಳಲ್ಲ ಹುಡುಗನ ಸಿದ್ದನ, ಅವನ ಕಡೆಯಿಂದ ಇಸ್ಕೊಳಕತ್ತಾನ. ಆ ಸಾಲ ಯಾಕಂತಂದ್ರ ನಿನ್ನ ಕಿವ್ಯಾನು ಒತ್ತಿ ಇಟ್ಟನಲ್ಲ, ಅದರ ಸಲುವಾಗಿ. ಆ ಗೌಡ್ತರ ಜೋಡಿ ಕೂಡಿ ನಾನು ನಿಮಗೆ ಸಿಕ್ಕಾಪಟ್ಟಿ ಕಾಡೀನ್ರಿ. ಅದು ಹೋಲಿ, ಯಾವುದೇ ಕಾರಣಕ್ಕೂ ನಿಮ್ಮ ಗಂಡನ ನೀವು ಕೈ ಬಿಡಕ್ಕೆ ಹೋಗ್ಬೇಡ್ರಿ.
ಇವತ್ ನನ್ ಗಂಡ ದುಡಿಲಿಲ್ಲ ಅಂದ್ರೂನು ಉಪವಾಸ ಮಕ್ಕೋತೇನೆ, ಆದ್ರ ನನ್ ಗಂಡ ಖುಷಿಯಿಂದ ಇರ್ಬೇಕ.
ನಿನ್ನ ಗಂಡ ಖುಷಿಯಿಂದ ಇರ್ಬೇಕಂದ್ರೆ ಯಾರು ಏನ ತಲೆ ತುಂಬಿದ್ರು ಅವ್ರ ಕಡೆ ತಲೆ ಹಾಕಬಾರ್ದು ನೀ.
ಆಯ್ತಣ್ಣ, ಹಂಗಂದ್ರ ನನ್ ಗಂಡ ಸಾಲ ಮಾಡಿದ್ದ ಕರೆ ಅಂದಿ?
ಸುಳ್ಳು ಹೇಳಿ ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚೋ ಅವಶ್ಯಕತೆ ಏನಿಲ್ಲವ. ನಿನಗೆ ಬೇಕಿದ್ರೆ ನಿನ್ನ ಗಂಡನ ಕೇಳಿ ನೋಡು.
ನನ್ ಕಿವ್ಯಾನ್ ಬಿಡಿಸ್ಕೊಂಬರಾಕ ರೊಕ್ಕ ಎಲ್ಲಿ ಬಂದು ನಿಮಗ?
ನನಗೊಬ್ರು ಕೊಡುದಿತ್ತ, ಅವ್ರ ರೊಕ್ಕ ಕೊಟ್ರು. ಹೆಂಗ ನಿಮ್ಮ ಅಪ್ಪ ಕೇಳಿದ್ಲ, ಅದಕ್ಕೆ ಅದ ರೊಕ್ಕದಾಗ ಬಿಡ್ಸೊಂಬಂದೆ. ತೋ ಕರೆನ ಹೇಳತ್ತೀನಿ.
ಖರೆ ಹೇಳತ್ರಿ ನೀವ?
ಯಾಕ
ನಮ್ಮ ಅಪ್ಪನ ಸಲುವಾಗಿ ಸಾಲ ಮಾಡಿ ತಗೊಂಬಂದಿರಲ್ಲ.
ಸಾಲಾರ ಮಾಡ್ಲಿ ಏನ್ರ ಮಾಡ್ಲಿ, ನಿನ್ ಕಿವ್ಯಾನ ನಿನಗೆ ತಂದಿನಲ್ಲ ತಗೋರ.
ನಮ್ಮ ಅಪ್ಪನ ಮುಂದೆ ನಿಮ್ಮನ್ನ ಬಿಟ್ಕೊಟ್ಟಿಲ್ಲ, ಆದ್ರೂ ಸುಳ್ಳು ಹೇಳೋದ್ ಕಲ್ತ್ರಲ್ಲ.
ಎಂದೂ ಮಾತಾಡ್ಲಾರ ನಿಮ್ಮಪ್ಪ ಇವತ್ತು ಬಾಯಿ ಬಂದಂಗ ಮಾತಾಡೋಣ, ಮನ್ಸಿಗೆ ಹತ್ತೋದಿಲ್ಲ ಏನು?
ನಮ್ಮಪ್ಪ ಏನ್ರ ಅನ್ಲಿ, ನಾ ನಿಮ್ಗೆ ಏನ್ರ ಅಂದೇನೇನ್?
ನಿಮ್ಮ ಅಪ್ಪನ ಮಾತ ನಿಮ್ಮ ಅಪ್ಪನ ನಂಬಿಕೆ ಉಳ್ಸೋಬೇಕಂದ್ರ ಒಯ್ದು ನಿಮ್ಮ ಅಪ್ಪಗೆ ತೋರ್ಸ, ಖುಷಿ ಆಗ್ತಾನ. ಇಲ್ಲ ಅಂದ್ರ ಬರ್ಬರ್ತಾ ಬರ್ಬರ್ತಾ ಕಾಲ್ ಕಸದಂಗ ನೋಡ್ಕೋತಾನ. ನಾ ಹಂಗಿರಾಕ ಇಷ್ಟ ಪಡುದಿಲ್ಲ. ನಿಮ್ಮ ಅಪ್ಪಗೆ ಒಯ್ದು ತೋರ್ಸ.
ಇದನ್ನ ನಮ್ಮಪ್ಪ ಹೋಗಿ ತೋರಿಸ್ಬೇಕಾ? ಇಂತ ಬಂಗಾರ ತೆಕ್ಕಿ ಕೊಟ್ಲೆ ಕೊಟ್ರುನು ನನಗ್ ಬೇಕಾಗಿಲ್ಲ, ನಂಗ್ ನೀವ್ ಬೇಕ್ರಿ.
ಕಷ್ಟ ಬಂದೈತಿ ಅಂದ್ರು ನೀ ಎಂದೂ ನನಗೆ ರೊಕ್ಕ ಕೇಳಲಿಲ್ಲ. ಆದ್ರೂ ನನ್ನ ಮಗಳ ಸಂಬಂಧ ಕಷ್ಟ ಐತಿ ಅಂತ ರೊಕ್ಕ ತಗೊಂಡು ಬಂದು ಬಂಗಾರ ಬಿಡಿಸಿದಿ. ನೀ ಹೆಂಗ ಬದುಕ್ತಿ ಬದುಕ, ಆದ್ರ ನನ್ನ ಮಗಳ ಕಣ್ಣಾಗ ಒಂದು ಹನಿ ನೀರು ಬರಬಾರದು, ಹಂಗ ನೋಡ್ಕೊಂಡು ಬದುಕ.
ದ್ವೇಷ ಮಾಡಾಕತ್ತಿರೋ, ಪ್ರೀತಿಯಿಂದ ಹೇಳಾಕತ್ತಿರೋ, ಅನುಕಂಪದಿಂದ ಹೇಳಾಕತ್ತಿರೋ ಒಂದು ಗೊತ್ತಾಗವಲ್ದು. ಆದ್ರ ನಾ ನನ್ನ ಪದ್ದುನಿ ಹೆಂಗ್ ನೋಡ್ಕೋಬೇಕು ಹಂಗ ನೋಡ್ಕೊಳಕತ್ತೀನಿ. ಯಾರ ಏನ್ರ ನಿಮಗೆ ತಲೆ ತುಂಬಿದ್ರೆ ಹೇಳ್ಬೇಡ್ರಿ, ಅದ್ ಯಾವ್ದು ನಿಮ್ ತಲೆಯಾಗೂ ಹಾಕೋಬೇಡ್ರಿ. ಆಕಿ ಈ ಬಡವನ ಮನಿ ಅರಗಿನಿ.
ಅರಗಿಳಿ ಅಷ್ಟ ಅಲ್ಲ, ಅರಮನೆ ಅರಗಿಳಿ, ಅದು ನೆನಪಿರ್ಲಿ. ಯಾರ ಕಡೆ ಸಾಲ ಮಾಡಿ ಬಂಗಾರ ಬಿಡಿಸ್ಕೊಂಡು ಬಂದಿದಿ?
ಯಾರ ಕಡೆನೂ ಇಲ್ರಿ,
ನನಗ್ ಗೊತ್ತೈತ್ ಹೇಳು, ಯಾರ ಕಡೆಯಿಂದ?
ಸಿದ್ದುನ್ ಕಡೆ ರೀ.
ನೋಡು, ಅವನ ಕಡೆಯಿಂದ ರೊಕ್ಕ ಇಸ್ಕೊಂಡಿದ್ದಿ. ಈಗ ನಾನು ಅವನಿಗೂ ಕಂಡೀಷನ್ ಹಾಕೀನಿ, ಅವ ನನಗ್ ಕೊಡ್ಬೇಕಾಕತಿ. ಆದಷ್ಟು ಜಲ್ದಿನೇ ಅವಂಗ್ ಮುಟ್ಟಿಸು.
ಏನ್ಪಾ, ನನ್ನ ಗಂಡ ಕಿವ್ಯಾನ ಒತ್ತಿ ಇಟ್ಟಿದ್ದಕ್ಕ ಬಾಯಿ ಬಂದಂಗ ಮಾತಾಡಿದಿ. ಆಮೇನ್ರ ನೀನ್ ಆಸೆ ಆಸೆ ಮಾಡಿದ್ದ?
ಗೌಡ್ತಿ ಬಂದು ಒಂದಕ್ಕೆ ನಾಲ್ಕು ಕತಿ ಮಾಡಿ ಹೇಳಿಂದ ನಂಬಬೇಕಲ್ವ? ಅದಿರ್ಲಿ ಬಿಡು. ನಿಮ್ಮತ್ತಿ ನಿನ್ನ ಮನೆಗೆ ಬಂದು ನಿನ್ನ ಮೇಲೆ ಯಾಕೆ ಡೌಲ್ ತೋರಿಸಿದ್ಲು?
ಆ ಗೌಡ್ತಿ ನಮ್ಮ ಅತ್ತಿಗೂ ತಲೆ ತುಂಬಿದ್ಲಂದ್ರ ಹಿಂಗೂ ಒಂದ್ಸಲ ವಿಚಾರ ಮಾಡಿ ನೋಡ್ಪಾ.
ನೋಡುವ, ಮಗಳನ್ನು ಮಮಕಾರ ಇಟ್ಕೊಂಡು ಮಾತಾಡಕತ್ತೇನಿ. ಇದು ಹಿಂಗ ಆದ್ರ ಇವ ಮುಂದ ನಿನ್ಗೆ ಹೆಂಗ್ ಸಾಕ್ತಾನ?
ಹಂಗೇನ್ರ ಕಡಿಮೆ ಬಿತ್ತಂದ್ರಪ್ಪ ನಾನು ದುಡಿತೇನೆ, ನಿನ್ಗಂತ್ರು ಕೈ ಚಾಚಂಗಿಲ್ಲ.
ನೀ ದುಡಿತಿ, ಮನ್ಯಾಗ ನೀ ಉಂಡ ತಾಟ ಹಿಂಗ ಎತ್ತಿ ಇಡ್ಲಾರ್ದಕ್ಕಿ. ಈಗ ಇವನ ಮನೆ ಬಂದ ನೀ ಇಷ್ಟ ತ್ರಾಸ್ ತೊಳಕತ್ತಿ ಅಂದ್ರ ಇದ ನನಗ ನಂಬಕ್ ಆಗವಲ್ದ.
ಇಷ್ಟಪಟ್ಟೇನಂದ್ರ ಎಷ್ಟೋ ಕಷ್ಟ ಬರ್ಲಿಪ್ಪ, ಅವ್ರನ್ನ ನಾ ಕಾಯ್ಕೋತೇನೆ.
ಯವ್ವ, ಓಡ್ ಹೋಗಿ ಮದ್ವಿ ಮಾಡ್ಕೊಂಡ್ ಸಂಸಾರ ಸೂರ್ಯ ಮುಳುಗೋದ್ರಾಗ ಮುರ್ಕೊಂಡು ಹೋಗಿದ್ದನ್ನ ನಾವು ನೋಡಿವಿ. ನನ್ ಮುಂದೆ ಮಾತಾಡ್ತಿ?
ಹಂಗೇನ್ರ ನಾ ಮುರ್ಕೋದಿತ್ತಂದ್ರಪ್ಪ ಎಂದೋ ಮುರ್ಕೊಂಡ್ ಹೋಗ್ತಿದ್ವಿ. ಆದ್ರ ಅವ್ರಿಗ್ ನಾನ, ನನಗ ಅವ್ರ, ಒಬ್ರಕೊಬ್ರ ಅರ್ಥ ಮಾಡ್ಕೊಂಡ್ ಬದುಕಾತೀವಿ.
ನಿಮ್ದು ನಿಮ್ದು ಏನಾರ ಆಗ್ಲಿವ? ಯಾವಾಗ ನಿಮ್ಮ ಅತ್ತಿ ಬಂದು ನಿನಗೆ ಕೆಲ್ಸಕ್ಕೆ ಹೋಗ ಅನ್ಲಲ್ಲ, ಅದ ನನಗ್ ಸಿಟ್ಟು ಬಂದೈತಿವ.
ಇವ್ರ ಕಳ್ಸ್ಕೊಟ್ರೇನಪ್ಪ? ಇಲ್ಲ. ಆದ್ರ ಅವ್ರನ್ನ ನಂಬಿ ನಾ ಜೀವನ ಮಾಡತೇನೆ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ.
ಹ್ಮ್ ಹ್ಮ್ ಹೊತ್ತು ಮುಳುಗುದ್ರಾಗ ಕಿವ್ಯಾನು ಬಿಡಿಸ್ಕೊಂಡು ಬರ್ತೀನಂತ ಹೇಳಿದ್ನಲ್ಲ, ಬಿಡಿಸ್ಕೊಂಡು ಬಂದ್ ನಾನು.
ಬಿಡಿಸ್ಕೊಂಡು ಬಂದಿದ್ರ, ನನ್ ಕೈಯಾಗ ಕೊಟ್ಟಿದ್ರ, ಅದ್ಯಾವ್ದು ಬ್ಯಾಡ ಅಂತ ಹೇಳಿ ಇಲ್ಲೇ ನೀರ್ ಪಾಲ್ ಮಾಡಿ ನೋಡಪ್ಪ.
ತುಟ್ಟಿ ಬಂಗಾರ ಐತಿ ಅದು.
ಗಟ್ಟಿ ಬಂಗಾರ ನನ್ ಗಂಡ ಇರುವಾಗ ಇದೆಲ್ಲ ಯಾಕ್ ಬೇಕಪ್ಪ?
ಮಾತಾಡ, ಈಕಿನ ಮುಂದ ಅದ್ ಏನ್ ಮಾತಾಡ್ಬೇಕು ಮಾತಾಡ. ಏ ಏನ ಕೇಳ್ತಾ ನೋಡ, ಹೇಳ.
ಅದು ಬಿಡ್ರಿ, ಈಕಿನ ಯಾಕ ಕೈ ಹಿಡ್ಕೊಂಡ್ ಬರಾತ್ರಿ ನೀ? ಏನವ್ವ?
ಇದು ಇವ್ರನ್ನ ಗಾಡಿ ಹೊಡತ್ನದಾಗ ನಾ ಬಾಳ ಇಷ್ಟ ಪಟ್ಟಿದ್ದೇನ್ರಿ.
ಯವ್ವ ತಂಗಿ, ನಿಂದ್ ವಯಸ್ಸರ ವಯಸ್ಸ, ನಾನು ಅವ್ರ ಗಾಡಿ ಹೊಡೆಯೋ ಮುಂದನ ಇಷ್ಟಪಟ್ಟು ಮದ್ವೆ ಆಗೇನಿ.
ಈಗರ ಗೊತ್ತಾತಿಲ್ಲ ನಿನ್ಗ? ನಾ ಇಷ್ಟಪಟ್ಟಿದ್ದಕ್ಕಿನ ಮದುವೆ ಆಗಿದ್ದಕ್ಕಿನ ಸಂಸಾರ ಮಾಡೋದು ಈಕಿನ ಜೊತೆನ. ನಿನ್ನ ವಯಸ್ಸೇನು, ನನ್ನ ವಯಸ್ಸೇನು?
ಅದನ್ನ ಅಲ್ಲೇ ಹೇಳಿ ಕಳಿಸ್ಬೇಕಿಲ್ಲ, ಇಲ್ಲಿ ತನ ಯಾಕೆ ಕರ್ಕೊಂಬಂದಿ?
ನಾ ಹೇಳೋದ ಬೇರೆ ಆಗ್ತದ, ನೀ ಹೇಳೋದ ಬೇರೆ ಆಗ್ತದ. ನಿನ್ನ ಮಾತಿನ ಪ್ರಕಾರ ನೀ ಹೇಳಿದಂದ್ರ ಆ ಹುಡುಗಿ ಸ್ವಲ್ಪ ತಿಳಿತೈತಿ. ನಾ ಏನ್ ಹೇಳಿದ್ರು ತಿಳಿದಿಲ್ಲ.
ಅದ್ರ ಸಂಬಂಧ ಗಾಡಿ ಬಿಟ್ಟು ಇಲ್ಲಿ ತನ ಬಂದೇನ? ಹೋಗ್ರಿ ನೀವು. ನಿಂದು ಓದೋ ವಯಸ್ಸೈತಿ, ಚಂದಾಗಿ ಓದ. ನಾನು ಪ್ರೀತಿ ಮಾಡಿ ಈಗ ಬಾಳ್ ಕಷ್ಟ ಅನ್ಭೋಗ್ಸಾತೀನಿ.
ನೀ ಸುಳ್ಳು ಹೇಳ್ಬೇಡಕ್ಕ, ಮತ್ ನೀ ಇಷ್ಟಪಟ್ಟವ್ರನ್ನ ಮದ್ವಿಯಾಗಿ.
ಇಷ್ಟಪಟ್ಟವ್ರನ್ನ ಮದ್ವೆಗೇನಿ. ನನ್ ಗಂಡ ಎಷ್ಟ ಹೈರಾಣ ಆಗ್ತಾನ ನಿಂಗ್ ಗೊತ್ತೈತಿ? ನಾ ಹೇಳಿದ ಅರ್ಥ ಆತಿಲ್ಲ? ಹೋಗ್ ಕಾಲೇಜ್.
ಗಾಡಿ ದಂದಾನು ಕೈ ಕೊಡಕತ್ತಾವ, ಏನಾದ್ರೂ ಬಾಡಿಗೆನ ಬರೋಲ್ಗ್ಯಾವ. ಸುಮ್ ಗಾಡಿ ತೆಗೆದು ಬಿಡ್ಲೇನ?
ಮನಿಗ್ ಲಕ್ಷ್ಮಿ ಆಗಿ ಗಾಡಿ ಐತಿ, ಅದನ್ ತಗದ್ ಏನ್ ಮಾಡೋರು? ನಿಮ್ಗೇನ್ ಕಮ್ಮಿ ಐತಿಗ?
3 ತಿಂಗಳು ಹೋಗಿರಲ್ಲ, ಕಂತು ಬರ್ತೈತಿ. ದುಡ್ದಿದ್ದೆಲ್ಲ ಮನೆಗೆ ಸಾಕವಲ್ದು. ಅದ್ರಾಗ ನೀ ನನ್ನ ನಂಬಂದಿ, ನಿನ್ ನೋಡ್ಕೊಳಿಕಂದ್ರ ನಿಮ್ಮಪ್ಪ ಬಾಯಿ ಬಂದಂಗ ಮಾತಾಡತನ, ಅದ ಹಂಚ್ಕೊಟ್ಟೈತೆ. ಗಾಡಿದ ಗಾಡಿಗೆ ಆಗ್ಲಿ, ನಾವೊಬ್ಬ ನಿನಗ ಹೆಂಗ್ರ ದುಡ್ಡು ಸಾಕ್ತೀನಿ.
ಅದ್ಯಾವ್ದು ಮನ್ಸಿಗೆ ಇಟ್ಕೋಬ್ಯಾಡ್ರಿ. ನೀವ್ ಒಯ್ದು ಗುಡಿಸ್ನಾಗ ಇಟ್ರುನು ನಾ ನಿಮ್ ಜೊತೆ ಜೀವನ ಮಾಡ್ತೇನೆ.
ಅಂದಷ್ಟು ಸುಲಭ ಅಲ್ಲ. ಅರಮನೆಯಾಗ ಆಡಿದ ಅರಗಿಳಿ ಅಂಗಳದಾಗ ಆಡೋದಂದ್ರ ಸರಿ ಅನ್ಸೋದಿಲ್ಲ.
ನಾ ಮನಸ್ ಕೊಟ್ಟು ಪ್ರೀತಿ ಮಾಡಿದ ಹುಡುಗನ ಅಂಗಳದಾಗ ಆಡತನ ಖುಷಿ ಐತ್ರಿ ನಂಗ.
ಆ ಖುಷಿ ಆ ಧೈರ್ಯ ನೀ ನನಗ್ ಕೊಟ್ಟೆ ಅಂದ್ರ ನಾ ಯಾವ್ದಕ್ಕೂ ಅನ್ಸುದಿಲ್ಲ. ಆದ್ರ ನಿನಗೊಂದು ದಗದ ಹಚ್ಚಲಾರ ನಿನ್ ಸಾಕು ನನಗ್ ಗೊತ್ತೈತಿ. ಆದ್ರ ನಿಮ್ಮ ಅಪ್ಪ ಹಂಗಂದ್ರ ಅಂತ ನಿಮ್ಮ ಅಪ್ಪನ ಮಾತಿಗೂ ನೀನು ನನಗ್ ಹಂಗನಾಕತ್ತಿ ಅಂದ್ರ ನಾ ಇದ್ದು ಸತ್ತಂಗ ಹಾಕಿ ನೋಡ.
ಸಾಯೋ ಮಾತ್ ಯಾಕ ಆಡ್ತೀರಿ? ಸುಮ್ನೆ ನನಗ್ ಎದಿ ಓಡಿಸ್ತೀರಿ ನೀವು.
ಕ್ರೊಜರ್ ಡ್ರೈವರ್ನ ಕಣ್ಣೀರ್ ಒರ್ಸಾಕು ನೀನ ಕಾರಣ, ಕ್ರೊಜರ್ ಡ್ರೈವರ್ನ ಕಣ್ಣೀರ್ ಬರ್ಸಾಕು ನೀನ ಕಾರಣ.